ಸೊ ಹಲವಾರು ಜನಕ್ಕೆ ನೋಡಿದ್ರೆ ನೀವು ಆ, ಒಂದು camera ಬಂದ್ಬಿಟ್ಟು ಡಿ ಎಸ್ ಎಲ್ L carry ಮಾಡೋದು ಸ್ವಲ್ಪ ಕಷ್ಟ ಇದ್ರೆ ಅವರೆಲ್ಲ ಹಲವಾರು ಆಂಡ್ರಾಯ್ಡ್ ಫೋನ್ಸ್ ಅಲ್ಲಿ ಒಳ್ಳೆ ಫೋಟೋ ಆಗಲಿ, camera ಆಗಲಿ, ಇಲ್ಲ ಹೈಯರ್ ಪಿಕ್ಸೆಲ್ಸ್ ಎಲ್ಲ ಬಂದಿದೆ. ಬಟ್ ಸ್ಟಿಲ್ ಎಲ್ಲರೂ ಬಂದ್ಬಿಟ್ಟು iphone ಪ್ರಿಫರ್ ಮಾಡ್ತಾರೆ. ಬಟ್ ಇವಾಗ iphone ಅಲ್ಲಿ ಆಲ್ರೆಡಿ ಇರೋ ಒಂದು ಕ್ಲಾರಿಟಿ ಪ್ಲಸ್ ಅದರಲ್ಲಿರೋ ಆಪ್ಷನ್ಸ್, ಸ್ಟೆಬಿಲಿಟಿ ಇದನ್ನ ಎನ್ಹಾನ್ಸ್ ಮಾಡೋ ರೀತಿಯಲ್ಲಿ apple ಅವರೇ ಒಂದು ಹೊಸ ಆ್ಯಪ್ ಬಿಟ್ಟಿದ್ದಾರೆ. ಅದೇನಂತ ನೋಡಿದ್ರೆ Final Cut Pro Camera. So ಈ ಆ್ಯಪ್ ಬಗ್ಗೆ ಈ ವಿಡಿಯೋ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ Gizbot Kannadaಗೆ. It's me Giri. And ಇವತ್ತು apple ಲಾಂಚ್ ಮಾಡಿರುವ ಹೊಸ final pro camera, Final Cut Pro ಕ್ಯಾಮ್ರಾನ application ನೋಡಕ್ಕೆ ಹೆಂಗಿದೆ, ಪ್ಲಸ್ ಅದ್ರಲ್ಲಿ ಏನೇನು ಹೊಸ ಫೀಚರ್ ಇದೆ, ಅದ್ರಲ್ಲಿ ಏನೇನು ಅಡ್ವಾಂಟೇಜಸ್ ಇದೆ ಅಂತ ಈ ವಿಡಿಯೋ ನೋಡೋಣ. ಸ್ಟಾರ್ಟಿಂಗ್ ವಿತ್ ನೀವು ನೋಡಿದ್ರೆ ಆ, ಇದಕ್ಕೆ ಬೇಸಿಕ್ ಆಗಿರೋದು ಒಂದು ಸೆವೆಂಟೀನ್ ಪಾಯಿಂಟ್ ಫೈವ್ ಮೇಲೆ ಇರೋ ಎಲ್ಲ I O S updates ಅಲ್ಲಿ ನಾವು ಇದನ್ನ ಅಪ್ಲಿಕೇಶನ್ಸ್ ಇಲ್ಲ ಆ್ಯಪ್ ಸ್ಟೋರ್ ಇಂದ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಅದು ಬಂದ್ಬಿಟ್ಟು ಫ್ರೀ ಇದೆ, ಏನು ಪೇಯ್ಡ್ ಇಲ್ಲ ಸಬ್ಸ್ಕ್ರಿಪ್ಷನ್ ಟೈಪ್ ಯಾವುದಿಲ್ಲ. ಅದು ಕಡಿಮೆ ವರ್ಷನ್ ಇದ್ರೆ ನೀವು ನಿಮ್ಮ ಫೋನ್ನ ಬಂದ್ಬಿಟ್ಟು ಅಪ್ಡೇಟ್ ಮಾಡಿಕೊಂಡು ಈ ಆ, ಒಂದು ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಸೊ ಇಲ್ಲಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇದ್ರಲ್ಲಿ ನೋಡಿದ್ರೆ ಈ camera ನೀವು ನೋಡುವಾಗ ಆಬ್ವಿಯಸ್ಲಿ ಇದೊಂದು ಫೈನಲ್ apple ಅವರ ಸೇಮ್ ಪ್ರಾಡಕ್ಟ್ ಅನ್ನೋದಕ್ಕೆ ನಿಮಗೆ ಸಿಮಿಲರ್ camera ಸೆಟ್ಟಿಂಗ್ಸ್ ಇದೆ. ಬಟ್ ಅದ್ರ ಜೊತೆಗೆ ಆಡ್ ಆನ್ ಫೀಚರ್ಸ್ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ನೀವು ನೋಡಿದ್ರೆ ಇಲ್ಲಿ ಫಸ್ಟ್ ಎದ್ದಿದ ತಕ್ಷಣ ನಿಮ್ಗೆ ಕಾಣಿಸೋದು ಎರಡು ವಿಷಯ. ಒಂದು ನೋಡಿದ್ರೆ ನಿಮಗೆ ರೈಟ್ ಸೈಡ್ ಅಲ್ಲಿ ಬಂದ್ಬಿಟ್ಟು ನಿಮ್ಮ ಮೈಕ್ ನ ಕ್ವಾಲಿಟಿ ಅದೆಷ್ಟು ಪಿಕಪ್ ಆಗ್ತಾ ಇದೆ ಅಂತ ಆ ಆಲ್ಗೋರಿದಮ್ ಮೀಟರ್ನ ಬಂದ್ಬಿಟ್ಟು ನೀವು ರೈಟ್ ಸೈಡ್ ಅಲ್ಲಿ ನೋಡ್ಬೋದು. ಲೆಫ್ಟ್ ಸೈಡ್ ಅಲ್ಲಿ ಬಂದ್ಬಿಟ್ಟು ನೀವು ಇನ್ನು ಎಷ್ಟೊತ್ತು, ನಾನು ಇವಾಗ ಆಕ್ಚುಲಿ ವಿಡಿಯೋ ಲಿಕ್ಕಿದ್ದೀನಿ ಇಲ್ಲ ಫೋಟೋ ಲಿಕ್ಕಿದ್ದೀನಿ, ಎಷ್ಟೊತ್ತು ನೀವು ರೆಕಾರ್ಡ್ ಮಾಡ್ಬೋದು ಅನ್ನೋ ಒಂದು ಡ್ಯೂರೇಷನ್ನು ಅದು ನಿಮ್ಮ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ. ಹಾಗೆ ನೋಡಿದ್ರೆ ನಿಮ್ಗೆ ಮೇಲಿರೋ ಹಲವಾರು ಫೀಚರ್ಸ್ಗಳು ಮೇಲಿದೆ. ಅದೇನಂತ ನೋಡಿದ್ರೆ ನಿಮ್ಗೆ ಫಸ್ಟ್ ಇಲ್ಲಿ ಎಚ್ ಇ ವಿ ಸಿ ಅಂತ ಇದೆ. ಅದು ಬಂದ್ಬಿಟ್ಟು ನಿಮ್ಮ ಒಂದು ಕೋಡ್. ಎಚ್ ಡಿ ಆರ್ ಅಂದ್ರೆ ಏನಿಲ್ಲ, ಹೈ ರೆಸಲ್ಯೂಷನ್ದು. ಅದ್ರಲ್ಲಿ ನಿಮ್ಗೆ ಎಚ್ ಡಿ ಆರ್ ಇದೆ. ರೆಕಾರ್ಡ್ ರೇಟ್ ನೋಡಿದ್ರೆ ನಿಮ್ಗೆ ಸೆವೆನ್ ಜೀರೋ ನೈನ್ ಇದೆ ಎಚ್ ಡಿ ಆರ್ ಅಲ್ಲಿ. ನಾವಿನ್ ಇವಾಗ ಇಕ್ಕಿರೋದು ಎಚ್ ಡಿ ಆರ್ ಅಲ್ಲಿ. ಪ್ಲಸ್ ನಿಮ್ಗೆ if in case photo ಇಲ್ಲ ವಿಡಿಯೋ ನೀವು ಫೋರ್ ಕೆ ಅಲ್ಲಿ ತೆಗಿಬೇಕಂದ್ರೆ ನಿಮ್ಗೆ ಫೋರ್ ಕೆ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಅದ್ರಲ್ಲಿ ನಿಮ್ಗೆ ಸೆವೆನ್ ಟ್ವೆಂಟಿ ಪಿಕ್ಸೆಲ್ಸ್ ಇದೆ, hundred and eighty P pixels ಇದೆ. ಇವಾಗ ನಾನು ಸೆಲೆಕ್ಟ್ ಮಾಡಿರೋದು ಫೋರ್ ಕೆ ಪಿಕ್ಸೆಲ್ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಫ್ರೇಮ್ ರೇಟ್ ಸೆಲೆಕ್ಟ್ ಮಾಡೋದ್ರಲ್ಲೂ ಸ್ವಲ್ಪ ವೇರಿಯೇಷನ್ಸ್ ಜಾಸ್ತಿನೇ ಕೊಟ್ಟಿದ್ದಾರೆ. ಟ್ವೆಂಟಿ ಫೋರ್ ಎಫ್ ಎಸ್ ಇಂದ ಹಿಡಿದು twenty five, thirty and sixty F P S ತನಕ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ಕೆಳಗಡೆ ನೋಡಿದ್ರೆ ನಿಮಗೆ ಯೂಶುವಲ್ ಆಗಿ ಇರೋ ಒಂದು zoom in, zoom out same process ಇಲ್ಲಿ ನಿಮ್ಗಿದೆ. ಆಮೇಲೆ ನಿಮಗೆ ಎಂ ಎಂ, ನಿಮ್ಮ camera ಯಾವ ಲೆನ್ಸ್ ಆಕ್ಟಿವೇಟ್ ಆಗ್ಬೇಕು ಅನ್ನೋದಕ್ಕೆ twenty six M M plus thirteen M M ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಇಲ್ಲಿ ವೈಟ್ ಬ್ಯಾಲೆನ್ಸ್ ನ ನಾವು ಫೋಟೋ, ಫಾರ್ ಎಕ್ಸಾಂಪಲ್ ಒಂದು ಡಿ ಎಸ್ ಎಲ್ ಆರ್ ಅಲ್ಲಿ ಹೆಂಗೆ ನಾವು ಒಂದು ವೈಟ್ ಬ್ಯಾಲೆನ್ಸ್ ಮಾಡ್ತೀವೋ before capturing or before capturing video or picture, same white balance ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇದ್ರಲ್ಲಿ ವೈಟ್ ಬ್ಯಾಲೆನ್ಸ್ ನಿಮ್ಗೆ ಬೇಕಾಗಿರೋ ಥರ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಅದೇ ತರ ನಿಮ್ಗೆ ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ಇರೋದು ಎಕ್ಸ್ಪೋಜರ್, ಆಟೋ ಎಕ್ಸ್ಪೋಜರ್. ಆಟೋ ಕೊಟ್ಟರೆ ಫಾರ್ ಎಕ್ಸಾಂಪಲ್ ನೀವು ಒಂದು ಬಿಗಿನರ್ ಇಲ್ಲ ಇಂಟರ್ಮೀಡಿಯೇಟ್ ಇದ್ರೆ ನೀವು ಆಟೋ ಕೊಡ್ಬೋದು. If in case ನೀವು ಹಲವಾರು ಜನಕ್ಕೆ camera ಎಕ್ಸ್ಪೀರಿಯನ್ಸ್ ಇದ್ರೆ ಹೆಂಗೆ ಎಕ್ಸ್ಪೋ ಎಕ್ಸ್ಪೋಜರು ಯಾವ ಥರ ಲೈಟಿಂಗು ಇಲ್ಲ ಡೇ ಲೈಟು ಇಲ್ಲ ಲೈಟ್ ಕಡಿಮೆ ಇರುವಾಗ ಹೆಂಗ್ ಮಾಡ್ಬೋದು, ಸೆಟ್ ಮಾಡ್ಬೋದು ಅಂತ ನೀವು ನಿಮ್ಗೆ ಗೊತ್ತಿದ್ರೆ ನೀವು ಅದನ್ನ ಮ್ಯಾನ್ಯಲ್ ಆಗಿ ಇಲ್ಲಿ ಮಾಡ್ಕೋಬೋದು. ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮಗೆ ಆಟೋ ಫೋಕಸ್ ಕೊಟ್ಟಿದ್ದಾರೆ, ಪ್ಲಸ್ ಮ್ಯಾನ್ಯಲು ಇದೆ. ನಮಗ್ ಪ್ರಕಾರ ನಮಗ್ ತಕ್ಕಂಗೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಬ್ಯಾಕ್ಗ್ರೌಂಡ್ ಬ್ಲರ್ ಇರ್ಬೇಕಾ ಇಲ್ಲ ಹೆಂಗ್ ಯಾವ ತರ ಒಂದು ಫೋಕಸ್ ಬೇಕಂತ ನಿಮ್ಗೆ ಅನ್ಸ್ತಾ ಇದೆಯೋ ನೀವು ಅದನ್ನ ಮ್ಯಾನ್ಯಲ್ ಆಗಿ ಮಾಡ್ಕೋಬಹುದು. If in case ನೀವು ಬಿಗಿನರ್ ಇಲ್ಲ ಇಂಟರ್ಮೀಡಿಯೇಟ್ ಆಗಿದ್ರೆ ನೀವು ಆಟೋ ಫೋಕಸ್ ನೀವು ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇರೋ ಒಂದು ಆಪ್ಷನ್ ಏನಂದ್ರೆ ಮೇಯ್ನ್ ಆಗಿ ನಾವು ಹಲವಾರು ಜನ ಆಟೋ ರೊಟೇಟ್ ಯೂಸ್ ಮಾಡ್ತಾ ಇರ್ತೀವಿ. If in case ನಿಮ್ಗೆ ಆಂಡ್ರಾಯ್ಡ್ ಇಲ್ಲ apple ಅಲ್ಲಿ ಆಗಲಿ ಅದ್ ನೀವು ಲಾಕ್ ಮಾಡಿದ್ರು camera ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ನಿಮ್ಮ ಫೋನ್ ಪೊಸಿಷನ್ ಯಾವ್ದಿದೆಯೋ ಆ ಥರ ಬಂದ್ಬಿಟ್ಟು ಅದು ವರ್ಟಿಕಲ್ ಆಗಲಿ ಇಲ್ಲ ಹಾರಿಜಾಂಟಲ್ ಆಗಲಿ ಚೇಂಜ್ ಆಗುತ್ತೆ. ಬಟ್ ಇದರಲ್ಲಿ ನಿಮಗೆ ಒಂದು ಸ್ಪೆಸಿಫಿಕ್ ಆದ ಒಂದು ಆಪ್ಷನ್ ಆಡ್ ಮಾಡಿದ್ದಾರೆ. ಏನಂತ ನೋಡಿದ್ರೆ ಫಾರ್ ಎಕ್ಸಾಂಪಲ್ ಲೆಫ್ಟ್ ರೈಟ್ ಇಲ್ಲ ಪೋರ್ಟ್ರೇಟ್, ನೀವು ಆ ಪರ್ಟಿಕ್ಯುಲರ್ ಪೊಸಿಷನ್ ನೀವು ಲಾಕ್ ಮಾಡ್ಬೋದು. ಸೊ ನೀವು ಲಾಕ್ ಮಾಡುವಾಗ ಏನಾಗುತ್ತೆ ಅಂದ್ರೆ if in case ನಿಮ್ಗೆ ಗೊತ್ತಿಲ್ಲದೆ ಇಲ್ಲ ನೀವು ಅದನ್ನ ಒಂದು ಆಂಗಲ್ ಆಗಿ ಒಂದು ಕನ್ವರ್ಷನ್ ಆಂಗಲ್ ಒಂದು ಗಿಂಬಲ್ ಅಲ್ಲಿ ನಾವು ಹೆಂಗೆ ಒಂದು ಫೋಕಸ್ ಆಗಿ ಒಂದು ಲಾಕ್ ಮಾಡಿ ಒಂದು ಎಕ್ಸ್ ಆಕ್ಸಿಸ್ ಇಲ್ಲ ವೈ ಆಕ್ಸಿಸ್ ನಾವು ಶೂಟ್ ಮಾಡ್ತೀವೋ ಅದೇ ತರ ನಿಮ್ಗೆ ಬೇಕಾಗಿರೋ ಪೋರ್ಟ್ರೇಟ್ ಮೋಡ್ನ ಇದರಲ್ಲಿ ನೀವು ಲಾಕ್ ಮಾಡಿ ನೀವು ಅದನ್ನ ಯೂಸ್ ಮಾಡ್ಬೋದು. ಸೊ ಇದು ಜಸ್ಟ್ ಒಂದು ಔಟ್ಲುಕ್. ಸೊ ಸೇಮ್ ಫೀಚರ್ಸ್ ನೀವು ಬಂದ್ಬಿಟ್ಟು ಒಂದು ಸೆಟ್ಟಿಂಗ್ಸ್ ಹೊರಡೋದ್ರೆ ಸೇಮ್ ಫೀಚರ್ಸ್ ಸಿಮಿಲರ್ ಫೀಚರ್ಸ್ ನಿಮ್ಗೆ ಇರುತ್ತೆ. ಬಟ್ ಅದ್ರಲ್ಲಿ ಇನ್ನೊಂದು ಸ್ವಲ್ಪ ಅಡ್ವಾನ್ಸ್ಮೆಂಟ್ ಇರುತ್ತೆ. ಅದ್ರಲ್ಲಿ ಬೇಕಾಗಿರೋದೆಲ್ಲ ನೀವು ಅದರಲ್ಲಿ ಆ ಸೆಟ್ಟಿಂಗ್ಸ್ ಮುಖಾಂತರ ನೀವು ಅದರಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಸಿಮಿಲರ್ ಫೀಚರ್ಸ್ ನಿಮಗೆ ಫ್ರಂಟ್ camera ಯೂಸ್ ಮಾಡಿದ್ರು. ಬಟ್ ಈ ಫೀಚರ್ಸ್ ಅಲ್ಲಿ ಹಲವಾರು ಫೀಚರ್ ನಾವು ಫ್ರಂಟ್ camera ಯೂಸ್ ಮಾಡೋಕ್ಕಾಗಲ್ಲ, ಎಲ್ಲ ಬ್ಯಾಕ್ ರಿಯರ್ camera ಎಲ್ಲ ಯೂಸ್ ಮಾಡೋಕ್ಕಾಗತ್ತೆ. ಇದ್ರ ಇನ್ನೊಂದು ಇದು ನಾನು ಆಕ್ಚುಲಿ ನೆಟ್ ಕನೆಕ್ಟ್ ಮಾಡಿಲ್ಲ. ಇದ್ರಲ್ಲಿ ಒಂದು ಮಲ್ಟಿ ಕ್ಯಾಮ್ ಆಪ್ಷನ್ ನಿಮ್ಗಿದೆ. ಫಾರ್ ಎಕ್ಸಾಂಪಲ್ ನೀವು ಮಲ್ಟಿ ಕ್ಯಾಮ್ ಆಪ್ಷನ್ ಯೂಸ್ ಮಾಡಿದ್ರೆ ನಿಮ್ಗೆ ಅದರಿಂದ ಹಲವಾರು ಉಪಯೋಗ ಆಗುತ್ತೆ. ಅದು ಒಂದ್ಸಲಿ ನಾನು ಇನ್ನೂ ಚೆಕ್ ಮಾಡಿಲ್ಲ, ಅದು ಚೆಕ್ ಮಾಡಿದ್ಮೇಲೆ ಇಲ್ಲ ಇದನ್ನ ಒಂದು ಸ್ವಲ್ಪ ಟೈಮಿಗೆ ಈ ಆ್ಯಪ್ನ ಯೂಸ್ ಮಾಡಿ ಒಂದು ಫುಲ್ ಫ್ಲೆಡ್ಜ್ ಆಗಿ ಇದರಲ್ಲಿ ಇರೋ ಇನ್ನೂ ಸ್ವಲ್ಪ ಫೀಚರ್ಸ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದು ಬಂದ್ಬಿಟ್ಟು ಜಸ್ಟ್ ಇವಾಗ ಒಂದು ಮೂರ್ನಾಲ್ಕು ದಿವಸ ಮುಂಚೆ ಈ ಆ್ಯಪ್ನ ಲಾಂಚ್ ಮಾಡಿದ್ದಾರೆ. ಇದರ ಒಂದು ಫಸ್ಟ್ ಲುಕ್, ಒಂದು ಬೇಸಿಕ್ ಒಂದು ಐಡಿಯಾ ನಿಮ್ಗೆ ತಿಳ್ಸೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ iphone ಯೂಸರ್ಸು ಈ if in case ನಿಮ್ಮದು seventeen point four plus I O S update ಇದ್ದರೆ ಈ ಫೈನಲ್ ಕಟ್ನ ಒಂದು ಪ್ರೋ camera ಆ್ಯಪ್ನ ಡೌನ್ಲೋಡ್ ಮಾಡಿ ಯೂಸ್ ಮಾಡಿ ನೋಡಿ. ಖಂಡಿತ ನನಗೆ ಇಷ್ಟ ಆಯಿತು, ಸ್ವಲ್ಪ ಟೈಮ್ಗೆ ಯೂಸ್ ಮಾಡಿದೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಗಿಜ್ಬಾಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada Gizbot. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಸಿಗೋಣ. Until then stay safe.